ಒಂದು ಬಿಳಿಯ ಹಾಳೆ ಹಾಗೂ ತುಳಸಿ ಎಲೆಗಳಿಂದ ಈ ಒಂದು ವಶೀಕರಣ ಮಾಡ್ಬೋದು ವೀಕ್ಷಕರೇ. ಹಾಗೆ ಕಾಳು ಮೆಣಸು ಈ ಮೂರರ ಸಹಾಯದೊಂದಿಗೆ ಈ ಒಂದು ವಶೀಕರಣವನ್ನು ಮಾಡ್ಬೋದು. ಮೊದಲಿಗೆ ಒಂದು ಬಿಳಿಯ ಹಾಳೆಯ ಮೇಲೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರ್ಕೊಳ್ಳಿ. ನೋಡಿದ್ರಲ್ಲ, ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತಾರಲ್ಲ ಅವರ ಹೆಸರನ್ನು ಬರೆದುಕೊಳ್ಳಿ. ಹಾಗೂ ಆ ಹೆಸರಿನ ಕೆಳಗೆ ಈ ಒಂದು ಮಂತ್ರವನ್ನು ನೀವು ಬರೀಬೇಕಾಗ್ತದೆ. ಯಾವುದಾ ಮಂತ್ರ ವೀಕ್ಷಕರೇ? ಈ ಒಂದು ಮಂತ್ರವನ್ನು ಸಿಕ್ಕ ಸಿಕ್ಕ ಸಮಯದಲ್ಲಿ ಹೇಳಬಾರ್ದು. ಹಾಗೂ ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಶ್ರದ್ಧೆ ಹಾಗೂ ಭಕ್ತಿ ಖಂಡಿತವಾಗ್ಲೂ ತುಂಬ ಮುಖ್ಯವಾಗಿರ್ತದೆ. ಕೇವಲ ಒಳ್ಳೆಯ ಕೆಲಸಗಳಿಗೆ ಈ ಒಂದು ವಶೀಕರಣವನ್ನು ಉಪಯೋಗಿಸಿ, ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ ಅಂತ ಹೇಳ್ತಾ ನಾನು ನಿಮಗೆ ಆ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ ವೀಕ್ಷಕರೇ. ಆ ಒಂದು ಶಕ್ತಿಶಾಲಿ ಮಂತ್ರ ಯಾವುದು ಅಂದರೆ ಓಂ ಭಗವತೆ ವಶ್ಯಂ ಕಾಯಂ ಕ್ರಿಯಾಂ. ನೋಡಿ, ಇಲ್ಲಿ ಬರೆದು ತೋರಿಸ್ತೇನೆ ನಾನು ನಿಮಗೆ. ಓಂ ಭಗವತೆ ವಶ್ಯಂ ಕಾಯಂ ಕ್ರಿಯಂ. ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗ್ತದೆ. ಈ ಒಂದು ಮಂತ್ರ ಹೇಳುವ ಸಮಯದಲ್ಲಿ ಈ ಒಂದು ತುಳಸಿ ಎಲೆಯನ್ನು ನಿಮ್ಮ ಬಾಯಲ್ಲಿ ಇಟ್ಟುಕೊಳ್ಬೇಕಾಗ್ತದೆ. ಕೇವಲ ತುಳಸಿ ಎಲೆಯನ್ನು ಬಾಯಲ್ಲಿಟ್ಟುಕೊಂಡು ಆ ಹೆಸರನ್ನು ಬರೆದು ಬಿಟ್ಟು ನಾಲಿಗೆಯಲ್ಲಿ ಈ ಒಂದು ತುಳಸಿ ಎಲೆಯನ್ನು ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗ್ತದೆ. ಹಾಗೆ ಮಾಡಿದ ನಂತರ ಕೆಳಗಡೆ ಮಮ ವಶೀಕರಣಂ ಅಂತ ನಿಮ್ಮ ಹೆಸರನ್ನು ಬರೀಬೇಕಾಗ್ತದೆ. ನೋಡಿ, ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಮೇಲೆ ಹೆಸರನ್ನು ಬರೀರಿ ಹಾಗೂ ಮಂತ್ರವನ್ನು ಬರೀರಿ. ಮಮ ವಶೀಕರಣಂ ಅಂತ ಹೇಳಿ ಕೊನೆಯಲ್ಲಿ ನಿಮ್ಮ ಹೆಸರನ್ನು ಬರ್ಕೋಬೇಕಾಗ್ತದೆ ವೀಕ್ಷಕರೇ. ನೋಡಿದ್ರಲ್ಲ, ಮೊದಲನೇದಾಗಿ ಹೆಸರು ಬರ್ಕೋಬೇಕು, ಕನ್ಫ್ಯೂಷನ್ ಮಾಡ್ಕೋಬೇಡಿ, ಹೆಸರು ಬರ್ಕೊಳ್ಬೇಕು. ಆನಂತರ ತುಳಸಿ ಎಲೆಯನ್ನು ಬಾಯಲ್ಲಿಟ್ಟುಕೊಂಡು ಈ ಒಂದು ಮಂತ್ರವನ್ನು ಹೇಳಬೇಕು. 28 ಸರ್ತಿ, 28 ಸರ್ತಿ ಈ ಮಂತ್ರವನ್ನು ಹೇಳಬೇಕು. ಮತ್ತು ಮಮ ವಶೀಕರಣಂ ಅಂತ ಹೇಳಿ ಬರೆದು ನಿಮ್ಮ ಹೆಸರನ್ನು ಬರ್ಕೋಬೇಕು. ಹಾಗೆ ಅರಸಿನವನ್ನು ಇದರ ಮೇಲೆ ಹಾಕೋಬೇಕು ವೀಕ್ಷಕರೇ. ಅರಸಿನವನ್ನು ಹಾಕ್ಕೊಂಡು ಅದೇ ರೀತಿಯಾಗಿ ಇದಕ್ಕೆ ಒಂದು ಗಂಧದ ಕಡ್ಡಿ, 2 ಗಂಧದ ಕಡ್ಡಿಯನ್ನು ತೆಗೆದುಕೊಂಡು ಬೆಳಿಗ್ಗೆ ವೀಕ್ಷಕರೇ, ಹಾಗೆ ಕರ್ಪೂರದ ಆರತಿಯನ್ನು ಇದಕ್ಕೆ ಮಾಡಿ, ಹಾಗೆ ಇದನ್ನು ಮಡಚಿ ನೀವು ಮಲಗುವಂತಹ ತಲೆದಿಂಬಿನ ಕೆಳಗೆ 8 ದಿನಗಳ ಕಾಲ ಇಟ್ಟರೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವಶೀಕರಣ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ, ಕರೆದಲ್ಲಿಗೆ ಬರ್ತಾರೆ. ವೀಕ್ಷಕರೇ, ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯ್ತಂದರೆ ಖಂಡಿತವಾಗ್ಲೂ ನಮಗೆ ಕರೆ ಮಾಡಿ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ಹಾಗೆ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ನೀವು ಮೊದಲು ನೋಡ್ಬೋದು.